ಕಾಳಿಂಗನ ಮೆಟ್ಟಿ ನಾಟ್ಯವಾಡಿದ ಕಂಜನಾಭ ಕೃಷ್ಣನು. ಕಾಳಿಂಗನ ಮೆಟ್ಟಿ ನಾಟ್ಯವಾಡಿದ ಕಂಜನಾಭ ಕೃಷ್ಣನು, ಕಂಜನಾಭ ಕೃಷ್ಣನು. ಕಾಳಿಂಗನ ಮೆಟ್ಟಿ ಆಡಿದ ಭರದಲ್ಲಿ, ಕಾಳಿಂಗನ ಮೆಟ್ಟಿ ಆಡಿದ ಭರದಲ್ಲಿ, ಶ್ರೀವತ್ಸವುರದಲ್ಲಿ ಕೊರಳಲ್ಲಿ ವನಮಾಲೆ, ಶ್ರೀವತ್ಸವುರದಲ್ಲಿ ಕೊರಳಲ್ಲಿ ವನಮಾಲೆ, ತರಳತನದಲ್ಲಿ ಯಮುನೆಯ ಮಡುವಿನಲ್ಲಿ, ತರಳತನದಲ್ಲಿ ಯಮುನೆಯ ಮಡುವಿನಲ್ಲಿ ಆಡುತ್ತ ಪಾಡುತ್ತ ಕಾಳಿಂಗನ ಮೆಟ್ಟಿ ನಾಟ್ಯವಾಡಿದ ಕಂಜನಾಭ ಕೃಷ್ಣನು. ಕಾಲಲಿ ಗೆಜ್ಜೆ ಘುಲು ಘುಲು ಕೆನ್ನೆ, ಫಾಲದಿ ತಿಲಕವು ಹೊಳೆ ಹೊಳೆ ಹೊಳೆಯುತ್ತ. ಕಾಲಲಿ ಗೆಜ್ಜೆ ಘುಲು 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 ಕೆನ್ನೆ, ಫಾಲದಿ ತಿಲಕವು ಹೊಳೆ ಹೊಳೆ ಹೊಳೆಯುತ್ತ, ವಾಲಿತ ಮಣಿಮಯ ಲಲಿತ ಪದಕಹಾರ, ವಾಲಿತ ಮಣಿಮಯ ಲಲಿತ ಪದಕಹಾರ, ವಾಲಿತ ಕಾಂತಿ ಬೆಳಗುತ್ತ ದಿಕ್ಕುಗಳಲ್ಲಿ ಕಾಳಿಂಗನ ಮೆಟ್ಟಿ ನಾಟ್ಯವಾಡಿದ. ಸುರರು ದುಂದುಭಿಯ ಢಣ ಢಣ ಢಣರೆಂದು, ಮೊರೆಯ ತಾಳಗಲು ಝಣ ಝಣ ಝಣರೆಂದು. ಸುರರು ದುಂದುಭಿಯ ಢಣ ಢಣ ಢಣರೆಂದು, ಮೊರೆಯ ತಾಳಗಲು ಝಣ ಝಣ ಝಣರೆಂದು, ಹರ ಬ್ರಹ್ಮ ಸುರರು ತತ್ತೈ ತತ್ತೈಯನಲು, ಹರ ಬ್ರಹ್ಮ ಸುರರು ತತ್ತೈ ತತ್ತೈಯನಲು, ನಾರದ ತುಂಬುರ ಸಿದ್ಧರು, ನಾರದ ತುಂಬುರ ಸಿದ್ಧರು, ವಿದ್ಯಾಧರರು ಅಂಬರದಲ್ಲಿ, ವಿದ್ಯಾಧರರು ಅಂಬರದಲ್ಲಿ ಆಡುತ್ತ ಪಾಡಲು, ವಿದ್ಯಾಧರರು ಅಂಬರದಲ್ಲಿ ಆಡುತ್ತ ಪಾಡಲು, ಕಾಳಿಂಗನ ಮೆಟ್ಟಿ ನಾಟ್ಯವಾಡಿದ ಕಂಜನಾಭ ಕೃಷ್ಣನು. ಯೋಗಿಗಳೆಲ್ಲ ಜಯ ಜಯ ಜಯವೆನ್ನೆ, ಭೋಗಿಗಳೆಲ್ಲ ಭಯ ಭಯ ಭಯವೆನ್ನೆ. ಯೋಗಿಗಳೆಲ್ಲ ಜಯ ಜಯ ಜಯವೆನ್ನೆ, ಭೋಗಿಗಳೆಲ್ಲ ಭಯ ಭಯ ಭಯವೆನ್ನೆ. ನಾಗಕನ್ಯೆಯರು ಅಭಯ ಅಭಯವೆನ್ನೆ, ನಾಗಕನ್ಯೆಯರು ಅಭಯ ಅಭಯವೆನ್ನೆ. ನಾಗಶಯನ ಸಿರಿ ಕೃಷ್ಣ ಜನನಿಯ ಕಂಡು, ನಾಗಶಯನ ಸಿರಿ ಕೃಷ್ಣ ಜನನಿಯ ಕಂಡು, ಬೇಗನೆ ಬಿಗಿದಪ್ಪಿ ಮುದ್ದನು ತೋರಿದ. ನಾಗಶಯನ ಸಿರಿ ಕೃಷ್ಣ ಜನನಿಯ ಕಂಡು, ಬೇಗನೆ ಬಿಗಿದಪ್ಪಿ ಮುದ್ದನು ತೋರಿದ. ಕಾಳಿಂಗನ ಮೆಟ್ಟಿ ನಾಟ್ಯವಾಡಿದ ಕಂಜನಾಭ ಕೃಷ್ಣನು. ಕಾಳಿಂಗನ ಮೆಟ್ಟಿ ಆಡಿದ ಭರದಲ್ಲಿ, ಶ್ರೀವತ್ಸ ಉರದಲ್ಲಿ, ಕೊರಳಲ್ಲಿ ವನಮಾಲೆ, ತರಳತನದಲ್ಲಿ, ಯಮುನೆಯ ಮಡುವಿನಲ್ಲಿ ಆಡುತ್ತಾ ಪಾಡುತ್ತಾ, ಆಡುತ್ತಾ ಪಾಡುತ್ತಾ ಕಾಳಿಂಗನ ಮೆಟ್ಟಿ ನಾಟ್ಯವಾಡಿದ ಕಂಜನಾಭ ಕೃಷ್ಣ.